ಹಲೋ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇರೋದು ಆತ್ಮಲಿಂಗೇಶ್ವರ ಸ್ವಾಮಿ ಟೆಂಪಲ್. ಇದು ಮಂಡ್ಯದ KM ದೊಡ್ಡಿಯಲ್ಲಿ ಲೊಕೇಟ್ ಆಗಿದೆ. ನಾನು ಇದೇ ಫಸ್ಟ್ ಟೈಮ್ ಈ ಟೆಂಪಲ್ಗೆ ಹೋಗ್ತಾ ಇರೋದು. ದೇವಸ್ಥಾನ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ನಾವಿಲ್ಲಿ ಹೋಗಿದ್ದು ಸಂಜೆ ದರ್ಶನಕ್ಕೆ. ನಾವು ಹೋದಾಗ ಆಲ್ಮೋಸ್ಟ್ 4 o'clock ಆಗಿತ್ತು. ಸೊ ಕ್ರೌಡ್ ಏನೂ ಇರಲಿಲ್ಲ, ನೀಟಾಗಿ ದರ್ಶನ ಆಯಿತು. ದೇವಸ್ಥಾನ ಎಂಟರ್ ಆಗ್ತಿದ್ದಾಗೇ ಲೆಫ್ಟಲ್ಲಿ ಒಂದು ಕೊಳ ಸಿಗುತ್ತೆ. ದೇವಸ್ಥಾನಕ್ಕೆ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ತುಂಬ ಏನು ಸ್ಟೆಪ್ಸ್ ಇಲ್ಲ, ಹತ್ಬೋದು. ಹಾಗೆ ಈ ದೇವಸ್ಥಾನದಲ್ಲಿ ಸೀರಿಯಲ್ ಶೂಟಿಂಗ್ಸ್ ಕೂಡ ನಡೆಯುತ್ತೆ ಮತ್ತು ಮದುವೆಗಳು ಕೂಡ ನಡೀತಾ ಇರುತ್ತೆ. ಹಾಗೆ ಇಲ್ಲಿ ಒಂದು ಪಾರ್ಕ್ ಇದೆ, ಅದರ ಹೆಸರು ನಿಸರ್ಗಧಾಮ ಅಂತ ಇಟ್ಟಿದ್ದಾರೆ. ಅಲ್ಲಿ ಆ್ಯನಿಮಲ್ಸ್ನ ರೀಕ್ರಿಯೇಟ್ ಮಾಡಿ ಇಟ್ಟಿದ್ದಾರೆ. ನಮಗೆ ಅಲ್ಲಿ ಹೋಗೋದಕ್ಕೆ ಟೈಮ್ ಇರಲಿಲ್ಲ. ನಾವು ಸಂಜೆ ದರ್ಶನಕ್ಕೆ ಹೋಗಿದ್ರಿಂದ ಲೇಟ್ ಆಗಿಬಿಡತ್ತೆ ಅಂತ ನಾವಲ್ಲಿ ಹೋಗೋಕ್ಕಾಗಲಿಲ್ಲ. ಹೀಗೆ ಸ್ಟೆಪ್ಸ್ ಹತ್ಕೊಂಡು ಬಂದರೆ ಇಲ್ಲಿ ಎರಡು ಟೆಂಪಲ್ ಸಿಗುತ್ತೆ. ಲೆಫ್ಟಿಗೆ ಆಂಜನೇಯ ಮತ್ತು ರೈಟಿಗೆ ನಂದಿ. ಶಿವ ಇದ್ದಿದ್ದ ಕಡೆ ನಂದಿ ಇರಲೇಬೇಕಲ್ವಾ. ನೋಡಿ, ಇದೇ ಆಂಜನೇಯ ಮತ್ತು ಇದು ನಂದಿ. ಹಾಗೆ ಮುಂದೆ ಬಂದರೆ ದೇವಸ್ಥಾನದ ಗೋಪುರ ಸಿಗುತ್ತೆ. ನಾನು ವಿಡಿಯೋನ ಗೋಪುರ ಎಂಟರ್ ಆಗ್ತಿದ್ದಾಗೇ ಪಾಸ್ ಮಾಡಿಬಿಟ್ಟೆ. ಗೊತ್ತಿಲ್ಲ ಒಳಗೆ ವೀಡಿಯೋಗ್ರಫಿ ಫೋಟೋಗ್ರಫಿ ಅಲೋ ಇದೆಯಾ ಏನು ಅಂತ. ಸೊ ಅಲ್ಲೇ ಪಾಸ್ ಮಾಡಿಬಿಟ್ಟೆ. ಆಮೇಲೆ ಒಳಗಡೆ ಹೋದ್ಮೇಲೆ ಪೂಜಾರಿ ಹತ್ರ ಕೇಳಿದಾಗ ಅವರು ಇಲ್ಲ ತೊಗೋಬೋದು ತೊಗೊಳ್ಳಿ ಅಂತ ಹೇಳಿದ್ರು. ಸೊ ಆಮೇಲೆ ಕವರ್ ಮಾಡಿದೆ. ದೇವಸ್ಥಾನ ಎಂಟರ್ ಆಗಿದ ತಕ್ಷಣ ಗಣಪತಿ ಕಾಣಿಸ್ತಾರೆ. ಇದು ಗರ್ಭಗುಡಿಯಲ್ಲಿರೋ ಮೂಲ ದೇವರು ಆತ್ಮಲಿಂಗೇಶ್ವರ ಸ್ವಾಮಿ. ಹಾಗೆ ಇದು ಸುಬ್ರಹ್ಮಣ್ಯ ಸ್ವಾಮಿ. ಇದೇ ಥರ ತುಂಬ ದೇವರುಗಳಿದೆ. ಶಿವಪ್ಪನ ಹಿಂದೆ ಕಡೆ ಬ್ರಹ್ಮ ಇದ್ದಾರೆ. ನಾನಂತೂ ಯಾವ ದೇವಸ್ಥಾನದಲ್ಲೂ ಬ್ರಹ್ಮನ ನೋಡಿಲ್ಲ. ಬ್ರಹ್ಮನ ಎದುರುಗಡೆನೆ ವಿಷ್ಣು ಕೂಡ ಇದ್ದಾರೆ. ನೋಡಿ, ಇದೇ ವಿಷ್ಣು. ಇದಾದಮೇಲೆ ವೀರಭದ್ರೇಶ್ವರ. ಹಾಗೆ ಇದೊಂದು ಹೆಣ್ಣು ದೇವರಿತ್ತು. ಇದು ಯಾವ ದೇವ್ರಂತಲೇ ಗೊತ್ತಾಗಲಿಲ್ಲ, ಹೆಸರು ಕೂಡ ಬರ್ದಿರಲಿಲ್ಲ. ಇದೇ ಪಾರ್ವತಿ ದೇವಿ.
ಹಾಗೆ ದೇವಸ್ಥಾನದ ಸುತ್ತ ಒಂದು ರೌಂಡ್ ಹಾಕೋಣ ಅಂತ ಹೋದ್ವಿ. ನೋಡಿ, ಸುತ್ತ ಗ್ರೀನರಿ, ಮಧ್ಯದಲ್ಲಿ ಟೆಂಪಲ್, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ, ತುಂಬ ದೊಡ್ಡದಾಗಿದೆ. ಹಾಗೆ ಬಸವ ಕೂಡ ಇತ್ತು, ಅದ್ರದ್ದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ದೇವಸ್ಥಾನನ ಎಷ್ಟು ಕವರ್ ಮಾಡೋಕ್ಕಾಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ. ಇದಲ್ಲದೆ ಬೋಟಿಂಗ್ ಕೂಡ ಇರುತ್ತಂತೆ, ಹೊರಗಡೆ ಇದೆ ಅದು, ನಾವು ಅದನ್ನು ಮಿಸ್ ಮಾಡ್ಕೊಂಡ್ವಿ, ನಾವು ಟ್ರೈ ಮಾಡೋಕ್ಕಾಗಲಿಲ್ಲ. ಮತ್ತು ಅಲ್ಲೇ ಆಂಜನೇಯನ ಒಂದು ಸ್ಟ್ಯಾಚು ಇದೆ, ಅದು ತುಂಬ ಚೆನ್ನಾಗಿದೆ, ಅದರದ್ದು ಫೋಟೋ ತೊಗೊಳಕ್ಕಾಗಲಿಲ್ಲ. ಸೊ ನೀವೇನಾದರೂ ಮಂಡ್ಯ ಅಕ್ಕಪಕ್ಕದಲ್ಲೇ ಇದ್ದು ಈ ದೇವಸ್ಥಾನನ ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ, ನಿಮಗೂ ಇಷ್ಟ ಆಗುತ್ತೆ. ನಾನು ಆಗಲೇ ಹೇಳಿದೆ ಅಲ್ಲ, ನಾವು ಬಂದಿದ್ದು ಸಂಜೆ ದರ್ಶನಕ್ಕೆ ಅಂತ. ಸೊ ಜನ ಯಾರೂ ಇರಲಿಲ್ಲ, ತುಂಬ ಖಾಲಿ ಇತ್ತು, ತುಂಬ ಪೀಸ್ಫುಲ್ಲಾಗಿತ್ತು, ನೀವೇ ನೋಡ್ಬೋದು. ಹಾಗೆ ಇದು ನನ್ನ ಫಸ್ಟ್ ವಿಡಿಯೋ ವಾಯ್ಸ್ ಓವರ್ ಕೊಟ್ಟು ಮಾಡ್ತಾ ಇರೋದು. ನಾನು ಯಾವ ವಿಡಿಯೋನಲ್ಲೂ ನಾನು ವಾಯ್ಸ್ ಕೊಟ್ಟಿರಲಿಲ್ಲ. ನನ್ನ ಈ ಪುಟ್ಟ ಪ್ರಯತ್ನ ನಿಮಗೆಲ್ರಿಗೂ ಇಷ್ಟ ಆಗಿದರೆ please like, share and subscribe to my channel. So ದೇವಸ್ಥಾನ ಒಂದು ರೌಂಡ್ ಹಾಕ್ಕೊಂಡು ಆಗಲೇ ಲೇಟ್ ಆಗಿದ್ದರಿಂದ ಮನೆ ಕಡೆ ಹೊರಟ್ವಿ. ಆ್ಯಕ್ಚುಲಿ ಇಲ್ಲಿ ಹಾಸ್ಟೆಲ್ ಕೂಡ ಇದೆ ದೇವಸ್ಥಾನ ಪಕ್ಕನೇ. ನಾನು ಅಲ್ಲಿದು ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಸೊ ಇದಿಷ್ಟು ನನ್ನ ಒಂದು ಪುಟ್ಟ ಪ್ರಯತ್ನ ಆಗಿತ್ತು. Thanks for watching.